ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನೋಡಿ, ನಮ್ಮ ಜಮೀನಿನಲ್ಲಿ ಕೃಷಿ ಹೊಂಡ, ಸರ್ಕಾರದ ಕೃಷಿ ಭಾಗ್ಯ ಯೋಜನೆಯಡಿ ಕೃಷಿ ಹೊಂಡವನ್ನು ತಯಾರು ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಒಣಭೂಮಿ. ಈ ಸಮಯದಲ್ಲಿ ಯಾವುದೇ ಪಂಪ್ ಸೆಟ್ ಇದ್ರೂ ಕೂಡ ಈ ಒಂದು ಸೀಸನ್ ಅಲ್ಲಿ ನಾವು ಯಾವುದೇ ರೀತಿಯಾದಂಥ ಆ ಜಮೀನಿನ ವ್ಯವಸಾಯ ಮಾಡೋಕ್ಕಾಗಲ್ಲ. ಹಾಗಾಗಿ ಕೃಷಿ ಹೊಂಡಗಳನ್ನ ತೆಗೆಸ್ಕೋಬೇಕು. ನೋಡಿ, ಎಂತೆಂಥ ಬಂಡೆಗಳು ಜಮೀನಿನಲ್ಲಿ ಇರ್ತವೆ ಅಂತ ನೋಡಿ ಸ್ನೇಹಿತರೆ. ಸರ್ಕಾರದಿಂದ ಒಂದು ಯೋಜನೆ, ಕೃಷಿ ಭಾಗ್ಯ ಯೋಜನೆ ಅಂತ ಹೇಳಿ ಒಂದು ವರ್ಷಕ್ಕೆ ಇಷ್ಟು ಅಂತ ಮಾಡಿರ್ತಾರೆ. ಅದರ ಯೋಜನೆ ಅಡಿಯಲ್ಲಿ ನಾನೊಬ್ಬ ಕೂಡ ಫಲಾನುಭವಿಯಾಗಿ ಈ ಒಂದು ಕೃಷಿ ಹೊಂಡವನ್ನ ಮಾಡಿಸ್ತಾ ಇದ್ದೀನಿ. ಸುತ್ತಳತೆ ಹನ್ನೆರಡು ಇಂಟು ಹನ್ನೆರಡು ಆಗಿದ್ದು ಹತ್ತು ಮೀಟರ್ ಅಳತೆ ಇರ್ತದೆ ನಾಟು. ಈ ಒಂದು ಸದುಪಯೋಗವನ್ನ ಪ್ರತಿಯೊಬ್ಬರು ಕೂಡ ಪಡೆದುಕೊಂಡು ಮಳೆಗಾಲದಲ್ಲಿ ಇಂಥ ಜಾಗಗಳಲ್ಲಿ, ವೇಸ್ಟ್ ಲ್ಯಾಂಡ್ಗಳಲ್ಲಿ ಕೃಷಿ ಹೊಂಡಗಳನ್ನ ಮಾಡಿ ನೀರುಗಳನ್ನು ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು ಸ್ನೇಹಿತರೆ. ಆಗ ಭೂಮಿಗೆ ಒಂದು ಫಲವತ್ತತೆ, ನೀರಿನ ಅಂಶ ಉಳಿಯೋಕೆ ಒಂದು ಅನುಕೂಲ ಆಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ನನ್ನ ಚಾನಲ್ನ subscribe ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ. ನಮಸ್ಕಾರ.